ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ 13, 2025ರಂದು ಕರ್ನಾಟಕ ಸೇನಾಪಡೆ ವತಿಯಿಂದ ಮೈಸೂರಿನ ರೋಟರಿ ಶಾಲೆ ಸಭಾಂಗಣದಲ್ಲಿ ಜಗಜ್ಯೋತಿ ಬಸವೇಶ್ವರ ಹಾಗೂ ಡಾಕ್ಟರ್ BR Ambedkar ಅವರ ಜಯಂತಿ ಕಾರ್ಯಕ್ರಮವನ್ನು ಕೊಳ್ಳೇಗಾಲದ ಮಾಜಿ ಶಾಸಕರಾದ ಶ್ರೀ ನಂಜುಂಡಸ್ವಾಮಿ GN ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಚಿತ್ರನಟ JP, doctor professor Lakshmi, ಜಿಲ್ಲಾ ಅಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ಮೂಗೂರು ನಂಜುಂಡಸ್ವಾಮಿ, ಗೋಲ್ಡ್ ಸುರೇಶ್, ಸಮಾಜ ಸೇವಕ ಡಾಕ್ಟರ್ ರಘುರಾಮ್ ಕೆ ವಾಜಪೇಯಿ, ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಗೌಡ, ಪೂಜ್ಯ ನಿಪ್ರಾಸ್ವ ಶ್ರೀ ಚಿದಾನಂದ ಮಹಾಸ್ವಾಮಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪಡೆಯ ಇವತ್ತಿನ ಜಗಜ್ಯೋತಿ ಬಸವಣ್ಣನವರ ಜಯಂತಿ ಮಹೋತ್ಸವ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪುಗಳು ಹಾಗೂ ಭಗವಾನ್ ಬುದ್ಧರ ಪ್ರೇರೇಪಣೆಯಲ್ಲಿ ಈ ಬುದ್ಧ ಪೂರ್ಣಿಮೆಯ ಈ ಸನ್ನಿವೇಶದಲ್ಲಿ ಬಸವಣ್ಣನವರ ಜಯಂತಿ ಮಹೋತ್ಸವದ ಮತ್ತು ಅಂಬೇಡ್ಕರ್ ಅವರ ಮೂರು ಜಯಂತಿಗಳು ಹೆಚ್ಚು ಕಡಿಮೆ ಒಂದೇ ಮಾಸದಲ್ಲಿ ಬಂದಿರತಕ್ಕಂಥ ಈ ಶುಭ ಸಂದರ್ಭದ ವೇದಿಕೆ ಮೇಲೆ ಆಹ್ವಾನಿತ, ಯಾಕೆ ನಾನು ತಡವಾಗಿ ಬಂದೆ, ಯಾರ್ಯಾರು ಗಣ್ಯ ವ್ಯಕ್ತಿಗಳಿದ್ದಾರೆ ಅಂತೇಳಿ ಅನ್ಯತಾ ತಾವು ಯಾರು ಭಾವಿಸ್ಕೊಳ್ಳೋದು ಬೇಡ.
ಎಲ್ಲರೂ ಒಟ್ಟಿಗೆ
ಹಾಗಾಗಿ ನನ್ನೆಲ್ಲ ಆಹ್ವಾನಿತ ಗಣ್ಯ ಮಹಾಶಯರುಗಳೇ, ಈ ಒಂದು ಪ್ರತಿಭಾ ಪುರಸ್ಕಾರದಲ್ಲಿ ಭಾಗಿಯಾಗಿರ್ತಕ್ಕಂಥ ಶ್ರೀಯುತ ತೇಜಸ್ವಿ ಲೋಕೇಶ್ ಗೌಡ ಅವರ ವಿಶ್ವಾಸಿ ಅಭಿಮಾನಿ ಬಂಧು ಭಗಿನಿಯರೇ,
ಕೆಲಸ ಮಾಡ್ತಾ ಇದ್ದೆ. ಅವಾಗ ನಮ್ಮ ಶ್ರೀನಿವಾಸ್ ಗೌಡ್ರು ಇಂಥ ಹಲವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು. ಸೊ ಅವರ 2-3 ಕಾರ್ಯಕ್ರಮಗಳಲ್ಲಿ ನಾನು ಕೂಡ ಅವಾಗ ಭಾಗವಹಿಸಿದ್ದೆ. ಈಗ ಒಂದು ವಾರದ ಹಿಂದೆ ಅವರು ಫೋನ್ ಮಾಡಿ, ಮೇಡಮ್ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ತಾವು ಬರ್ಬೇಕು, ತಮ್ಗೊಂದು ಪ್ರಶಸ್ತಿಯನ್ನ ಕೊಡ್ಬೇಕು ಅಂತ ಅನ್ಕೊಂಡಿದೀವಿ ಅಂತ ಅವ್ರು ಕೇಳ್ಕೊಂಡಾಗ ನನಗೆ ಬಹಳ ಖುಷಿ ಆಯ್ತು. ನಾನು ಬಿಟ್ಟು ಚಾಮರಾಜನಗರ ಬಿಟ್ಟು ಈಗ ಆಲ್ರೆಡಿ 6-7 ವರ್ಷ ಆಗಿತ್ತು. ಆದ್ರೂ ಇವತ್ತಿಗೂ ನನ್ನನ್ನ ಗುರುತಿಸಿ ನನ್ನ ಕಾರ್ಯಕ್ಷೇತ್ರದಲ್ಲಿ ನನ್ನ ಸಾಧನೆಯನ್ನ ನೆನಪಿಸ್ಕೊಂಡು ನನಗೆ ಒಂದು ಕಾಯಕ ಪ್ರಶಸ್ತಿಯನ್ನ ಕೊಡ್ತಿದ್ದಾರೆ ಅಂತೇಳಿ ಬಹಳ ಖುಷಿ ಆಯ್ತು.
ಪ್ರವಾಹದ ವಿರುದ್ಧ ಈಜಿ ಆವತ್ತಿನ ದಿವಸಕ್ಕೆ ಸಮಾಜ ನಿರ್ಮಾಣ ಮಾಡುವಂತ ಏನ್ ಕೆಲಸ ಮಾಡಿದ್ರು ಅಂತಹ ಒಬ್ಬರು ಮಹಾನ್ ಪುರುಷ ಜಗಜ್ಯೋತಿ ಬಸವೇಶ್ವರರ ಜಯಂತಿ ಉತ್ಸವ. ಹಾಗೆ ಈ ಶತಮಾನ, ಕಳೆದ ಶತಮಾನದಲ್ಲಿ ನವ ಭಾರತಕ್ಕೆ, ಪ್ರಜಾಪ್ರಭುತ್ವ ಭಾರತಕ್ಕೆ ಒಂದು ಸಂವಿಧಾನವನ್ನ ನೀಡಿದಂಥವ್ರು, ಒಂದು ಪವಿತ್ರವಾದ ಶ್ರೇಷ್ಠ ಮಟ್ಟದ ಸಂವಿಧಾನ ನೀಡಿ ಅವರೂ ಸಹಿತ ಸಮಾಜದ ಹತ್ರ ನಿಟ್ಟಿನಲ್ಲಿ, ಸಮಾಜ ನಿರ್ಮಾಣದ ನಿಟ್ಟಿನಲ್ಲಿ ಕೆಲಸ ಮಾಡಿದಂತಹ ಒಬ್ಬರು ಮೇರು ಪುರುಷ ಅಂಬೇಡ್ಕರ್ ಅವರ ಜಯಂತಿ ಸಂದರ್ಭದಲ್ಲಿ, ಹಾಗೆ ನಿನ್ನೆ ತಾನೇ ಬುದ್ಧ ಪೂರ್ಣಿಮೆ BC ಕ್ರಿಸ್ತ ಪೂರ್ವದಲ್ಲಿ ಬದುಕಿ ಆ ಕಾಲಕ್ಕೆ ಆ ಕರ್ಮ ಸಿದ್ಧಾಂತವನ್ನ ತ್ಯಜಿಸಿ ಜ್ಞಾನ ಮಾರ್ಗವನ್ನ ಬೋಧಿಸಿದಂಥವ್ರು, ಅಹಿಂಸೆಯನ್ನ ಬೋಧಿಸಿದಂತಹ ಒಬ್ರು ಮಹಾನ್. ನಾವೆಲ್ಲ ಅವ್ರನ್ನ ವಿಷ್ಣುವಿನ ಅವತಾರ ಅಂತಲೇ ಹೇಳ್ತೀವಿ ನಾವು. ಮಹಾವಿಷ್ಣು ಕರ್ಮ ಸಿದ್ಧಾಂತ ಬೇಡ, ಜ್ಞಾನ ಸಿದ್ಧಾಂತ ಮಾಡ್ಬೇಕು ಎಲ್ರು ಅಂತ ಹೇಳಿ ಯೋಚನೆ ಚಿಂತನೆ ಮಾಡ್ಬೇಕು ಅಂತ ಮಹಾವಿಷ್ಣುನೇ ಅವತಾರ ತಾಳದಂತಹ ಭಗವಾನ್ ಬುದ್ಧರ ನಿನ್ನೆ ದಿನಾಚರಣೆ.
ಡಾಕ್ಟರ್ BR Ambedkar ಅವರ ಕಾಯಕರತ್ನ ಪ್ರಶಸ್ತಿ ಪ್ರದಾನ ಹಾಗೂ ಮಹಾರಾಣಿ ಕಾಲೇಜಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಈಗ ತಾನೇ ಪುರಸ್ಕಾರಕ್ಕೆ ಒಳಗೊಂಡಂತಹ ಮಕ್ಕಳಿಗೆ ಅಭಿನಂದನೆಗಳನ್ನ ಹೇಳುತ್ತಾ, ಈ ಒಂದು ಕಾರ್ಯಕ್ರಮದ ಎಲ್ಲರಿಗೂ ಸ್ವಾಗತವನ್ನ ಕೋರುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಬಹುಶಃ ಇಂತಹ ಕಾರ್ಯಕ್ರಮಗಳು ಹಲವಾರನ್ನ ಆಯೋಜಿಸ್ತಾ ಬಂದಿದ್ದಾರೆ ನಮ್ಮ ತೇಜಸ್ ಒಂದು ಲೋಕೇಶ್ ಗೌಡರು. ಅವರಿಂದ ಬಹುಶಃ ನಾನು ಸಹ ಪುರಸ್ಕೃತಳು. ಎಷ್ಟು ಅಂತಂದ್ರೆ ಬಹುಶಃ ನನಗೊಂದು 8-9 ಪುರಸ್ಕಾರವನ್ನ ಕರೆದು ಸನ್ಮಾನವನ್ನ ಅವರು ಮಾಡಿದ್ದಾರೆ. ಎಲ್ಲಾ ಕಾರ್ಯಕ್ರಮಗಳು ನನ್ನನ್ನ ಕರಿತಾನೆ ಇರ್ತಾರೆ.
ವಿದ್ಯಾರ್ಥಿ ಕ್ರಿಯಾ ಸಮಿತಿಯ ಗೌರವ ಅಧ್ಯಕ್ಷನಾಗಿ ವಿದ್ಯಾರ್ಥಿಗಳ ಪರವಾಗಿ ನಾನು ನಿಂತಿರ್ತೀನಿ ಯಾವ ಕಾಲದಲ್ಲೂ. ನಾವು ವಿದ್ಯಾರ್ಥಿಗಳಿಗೋಸ್ಕರ ಗಿನ್ನಿಸ್ ರೆಕಾರ್ಡಲ್ಲಿ ಹಾಕುವಷ್ಟು ಹೋರಾಟ ಮಾಡ್ಬಿಟ್ಟಿದ್ದೀನಿ ವಿದ್ಯಾರ್ಥಿಗಳಿಗೋಸ್ಕರ. ನಂದೊಂದು ಕನಸಿತ್ತು, 5,000 ಸ್ಟೂಡೆಂಟ್ಸ್ ಕೆಪಾಸಿಟಿ ಇದ್ರೆ ಒಂದು ಕಾಲೇಜಲ್ಲಿ 50,000 ಜನ ಅಪ್ಲಿಕೇಶನ್ ಹಾಕ್ಬೇಕಲ್ಲಿ. ಪ್ರೈವೇಟ್ ಕಾಲೇಜಲ್ಲಿ ಹೋಗೋದೇ ಬೇಕಾಗಿಲ್ಲ, ವಿದ್ಯಾರ್ಥಿಗಳು ಖಾಲಿ ಹೊಡಿಬೇಕು ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೇಕು ಅಂತ ಆಸೆ ಪಟ್ಟವ್ರು ನಾನು ಕನ್ಸ್ಕೊಂಡವ್ರು. ಯಾಕೆಂದ್ರೆ ನೀವೆಲ್ಲ ಕಷ್ಟಪಟ್ಟು ಓದಿ ಎಲ್ಲ ರ್ಯಾಂಕ್ಗಳು ಹೈಯೆಸ್ಟ್ ಡಿಸ್ಟಿಂಕ್ಷನ್ ಬಂದ್ರೆ ಎಲ್ಲ ಸ್ಟೂಡೆಂಟ್ಸ್ ಅಲ್ಲಿಗೆ ಬರ್ತಾರೆ. ಡಿಮಾಂಡ್ ಇರಬೇಕು, ನಮಗೆ ಗೌರ್ಮೆಂಟ್ ಕಾಲೇಜಲ್ಲೇ ಬೇಕು, ಮಾನಸ್ ಕಾಲೇಜಲ್ಲೇ ಬೇಕು, ಮಹಾರಾಜ ಕಾಲೇಜಲ್ಲೇ ಬೇಕು ಅಂತ ವಿದ್ಯಾರ್ಥಿಗಳು ಪೋಷಕರು ಬಂದು ಹೋರಾಟ ಮಾಡ್ಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಸೀಟ್ ಕೊಡಿ ಅಂತ. ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಬೇಕಾದ್ರೆ ನೀವು ಪದವಿ ಪುರಸ್ಕಾರ ತಗೊಳ್ಳುವಂತವ್ರು ನಿಮ್ಮ ಜೂನಿಯರ್ಸ್ಗೆಲ್ಲ ಹೇಳ್ಬೇಕು, ರ್ಯಾಂಕ್ ತಗೊಳ್ಳಿ, ರ್ಯಾಂಕ್ ತಗೊಳ್ಳಿ ಅಂತ. ನೀವು ಏನು ಹೈಯರ್ ಸ್ಟಡಿಗೆ ಎಷ್ಟು ಹೋಗ್ತೀರಾ, ನೀವು ರ್ಯಾಂಕ್ ತಗೋಬೇಕು ಅಂತ ಒಂದು ಪರಿಸ್ಥಿತಿನ ನೀವು ಕೂಡ ನಿರ್ಮಾಣ ಮಾಡಿ, ನಿಮ್ದು ಜವಾಬ್ದಾರಿ ಇದೆ. ಯಾಕೆಂದ್ರೆ ನಿಮ್ ಜೂನಿಯರ್ಸ್ಗೆಲ್ಲ ನೀವು ಕೂಡ ಒಂದು ಆದರ್ಶವಾಗಿ ನೀವು ಇರ್ತೀರಾ ಅಂತ ನಾನು ಭಾವಿಸ್ತಾ ವಿದ್ಯಾರ್ಥಿನಿಯರ ಒಂದು ತಾಳ್ಮೆಗೆ ನಾನು ಹ್ಯಾಟ್ಸ್ ಆಫ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.